ಕರ್ನಾಟಕ ರಾಜ್ಯ ನನ್ನ ಕ್ಷೇತ್ರ ಇಲ್ವಾ ನಿಮ್ಮಲ್ಲಿ ಯಾಕೆ ನಮ್ಮನ್ನ ತಾರತಮ್ಯ ಮಾಡ್ತಾ ಇದೀರಿ ಖಂಡಿತವಾಗ್ಲಿ ಯಾವ್ದು ಸರ್ಕಾರ ಬರಲಿ ರಾಜ್ಯ ಸರ್ಕಾರ ಯಾವ್ದೋ ಸರ್ಕಾರ ನಮ್ಮನ್ನ ಶೂನ್ಯ ನೋಡ್ತಾ ಇದ್ರೆ ನಾವು ಕೂಡ ಅರವತ್ತು ಕಿಲೋಮೀಟರ್ ಬೆಂಗಳೂರಿಗೆ ಇದೀವಿ ಆದ್ರೆ ಅಭಿವೃದ್ಧಿಯಲ್ಲಿ ಶೂನ್ಯ ಆಗಿದ್ವಿ ನಮ್ಮ ಕೋಲಾರದಲ್ಲಿ ಪಟಾಕಿ ಹಚ್ಬಿಟ್ರು ಸ್ಪೀಡ್ ಸ್ಪೀಡ್ ಹಚ್ಬಿಟ್ರು ಏನೋ ಬಂದ್ಬಿಡ್ತು ಅದಕ್ಕೆ ಗೊತ್ತಿಲ್ಲ ಖಾಸಗಿ ಸಹಭಾಗತ್ವ ಮೂರ್ ದಿವಸ ಕೈತೆ ಸಭಾಧ್ಯಕ್ಷ ನನ್ನ ಕೈ ಮುಗಿದು ಕೇಳ್ತೀನಿ ಕೋಲಾರ ಜಿಲ್ಲೆ ಬೇರೆ ಮಾಡಕ್ ಹೋಗ್ಬೇಡಿ ನಾವು ಕೂಡ ನಿಮ್ ಮಕ್ಕಳ ಸಭಾಧ್ಯಕ್ಷೆ ನಮ್ಗೆ ಕುಡ್ಲಿಕ್ಕೆ ನೀರು ಕೊಡಿ ಸಭಾಧ್ಯಕ್ಷ ನಾವೇನು ಕೇಳ್ತಾ ಇಲ್ಲ ನಾವ್ ಹೆಂಗ್ ಬದುಕೊಂತೀವಿ ಕುಡ್ಲಿಕ್ಕೆ ನೀರು ಕೊಡಿ ಎತ್ತಿನ ಒಡೆ ಎತ್ತಿನ ಒಡೆ ಎತ್ತಿನ ಒಡೆ ಬಹುಶಃ ನನ್ನ ಇಲ್ಲಿ ಬಂದಾಗ ಎತ್ತಿನ ಒಳ ಬರ್ಬೋದ ಅನ್ಸ್ತಾ ಇದೆ ಇಲ್ಲಿಗೆ ಎತ್ತಿನ ಮಾಡೆ ಪ್ರತಿ ದಿನ ಎತ್ತಿನ ಮಾಡೆ ನೀರಂತ ಬಂದಿದ್ದಿಲ್ಲ ದಯವಿಟ್ಟು ಇನ್ನೊಂದು ನೋವು ಏನಂತಂದ್ರೆ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಮೀಸಲಾ ಕ್ಷೇತ್ರದ ಒಂದು ಅಭ್ಯರ್ಥಿ ಆಗಿದ್ದೀನಿ ಪ್ರಜಾಪ್ರಭುತ್ವದಲ್ಲಿ ನಾನು ಕೂಡ ಗೆದ್ದು ಬಂದಿದ್ದೀನಿ ಆದ್ರೆ ಇವತ್ತಿನ ಒಂದು ಮಾತನ್ನ ಹೇಳಕ್ಕೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರದ ನೂರ ಮೂವತ್ತಾರು ಕೋಟಿಯನ್ನು ಬಿಡುಗಡೆ ಮಾಡಿದ್ರು ಆದ್ರೆ ನಾನು ಮೀಸಲು ಕ್ಷೇತ್ರಕ್ಕೆ ಶೂನ್ಯವನ್ನು ಕೊಟ್ಟಿದ್ದಾರೆ ಮೂರು ದಿವಸ ನಾನು ಕೂಡ ಉಪವಾಸ ಮಾಡ್ತಾ ಇದೀನಿ ಮೂರು ದಿವಸದಿಂದ ಚೆನ್ನಾಗಿ ಅಂಕಲ್ ಆಗ್ಬೇಕು ಪ್ರತಿ ಐ ಪಿ ಎಲ್ ಬಂದ್ರು ಕೂಡ ನನ್ನ ಮುಳಭಾಗೃಷ್ರಿಂದ ಮೂವತ್ತರಿಂದ ನಲವತ್ತು ಜನ ಮಕ್ಕಳು ಏನು ಮತ್ತ ವಯಸ್ಸಿನ ಮಕ್ಕಳು ಊರ್ ಬಿಡ್ತವ್ರ ಏನಕ್ಕೆ ಅಂತಂದ್ರೆ ಒಂದು ಬೆಟ್ಟಿಂಗ್ ದಂಧೆಸಿಕ್ ಹಾಕೊಂಡ್ರು ಮಾತಾಡ್ಲಿ ಅಂತೂ ಮೂರ್ ದಿನ ಉಪವಾಸ ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮಗೆ ಧನ್ಯವಾದ ತಿಳಿಸ್ತಾ ಇವತ್ತು ಇವರು ಇಬ್ಬರು ಮಾತುಕತೆ ನಾನು ಮಗನಾಗ್ಬಿಟ್ಟು ಗೊತ್ತಾಗ್ತದೆ ಏನ್ ಮಾತಾಡ್ಬೇಕಂತೆಲ್ಲ ಮರ್ತೋಗಿದ್ದೀನಿ ಹದಿನಾರನೇ ಬಜೆಟ್ ಮಾಡತಕ್ಕಂಥ ಮಾನ್ಯ ಸಿಎಂ ಅವರಿಗೆ ಧನ್ಯವಾದ ತಿಳಿಸ್ತಾ ಬಹುಶಃ ಇದು ದೊಡ್ಡ ಗಾತ್ರದ ಬಜೆಟ್ ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಬಜೆಟ್ ಬಹುಶಃ ಸರ್ವ ಜನಾಂಗೀಯ ಶಾಂತಿಯ ತೋಟ ಸರ್ವರಿಗೂ ಸಮಪಾಲು ಸರ್ವರ್ಗ ಸಂಬಾಳತಕ್ಕ ಕುವೆಂಪು ಹೇಳ್ದಂಗೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಜಿಲ್ಲೆಗಳು ಸಮಾನತೆ ಕೊಡ್ತೀವಿ ಅಂತ ಅನ್ಕೊಂಡಿದ್ವಿ ಬಹುಶಃ ಎಲ್ಲೋ ಒಂದ್ ಕಡೆ ಕೋಲಾರ ಜಿಲ್ಲೆದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಮನಸ್ತಾಪವನ್ನ ಈ ಬಜೆಟ್ ಮೂಲಕ ಎತ್ತಾಕಿದ್ರ ಅಂತ ಕಾಣ್ತಾ ಮನ ಸಭಾಧ್ಯಕ್ಷರೇ ಇವತ್ತು ಗಡಿನಾಡು ಪ್ರದೇಶದ ಮುಳುಬಾಗಿಲು ಬಹುಶಃ ಭೂಪುಟದಲ್ಲಿ ಇದೆಯೋ ಇಲ್ಲೋ ಅಂತ ಡೌಟ್ ಆಗಿರ್ತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರ ಇದೆ ಅನ್ನೋದನ್ನ ಮರೆತು ಇವತ್ತು ನಡೀತಾ ಇದೆ ಬಹುಶಃ ನನ್ನ ಕ್ಷೇತ್ರದ ಅಹವಾಲುಗಳನ್ನ ಮನೆ ಮುಖ್ಯಮಂತ್ರಿ ಕೊಟ್ಟಿದ್ದೆ ಅಧ್ಯಕ್ಷರೇ ಇವತ್ತು ಇನ್ನೂರ ಇಪ್ಪ ಎರಡು ಲಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ಇರತಕ್ಕಂಥ ಜನಾಂಗದಲ್ಲಿ ಇವತ್ತು ಅರಬ್ ಕಂಟ್ರಿಗಳಿಗೆ ಟೊಮಾಟೊ ಸಪ್ಲೈ ಒಂದು ಮುಳುಭಾಗಿಲವನ್ನ ಆಲೂಗಡ್ಡೆ ಸಪ್ಲೈ ಮಾಡ್ತಕ್ಕಂಥ ಮುಳುಭಾಗಲವನ್ನ ಇಡೀ ಪ್ರಪಂಚಕ್ಕೆ ಮಿಲ್ಕು ಸಿಲ್ಕು ಅಂಡ್ ಸಪ್ಲೈ ಒಂದು ಮುಳುಭಾಗಲ ಎಲ್ಲೋ ಒಂದು ಕಡೆ ತಿರಸ್ಕಾರ ಮಾಡಿದೆ ಅನ್ನೋ ಒಂದು ಭಾವನೆ ಇವತ್ತು ನನಗೆ ತೋರ್ತಾ ಇದೆ ಬಹುಶಃ ದೇವರ ನಾಡಾಗಿರ್ತಕ್ಕಂಥ ಮುಳುಭಾಗಲು ಐತಿಹಾಸಿಕ ಒಂದು ಕುರುಣುಮನೆ ಗರುಡ ವಿರೂಪಾಕ್ಷಿ ಹಾಗೂ ರಾಮಲಿಂಗೇಶ್ವರ ಐದಾಗಿರ್ತಕ್ಕಂಥ ದರ್ಗಾವನ್ನು ಮರೆತು ಇವತ್ತು ಬಜೆಟ್ ಅಲ್ಲಿ ಶೂನ್ಯ ಒಂದು ಮಟ್ಟಕ್ಕೆ ತೋರ್ತಕ್ಕಂಥ ನೋವು ನನಗೆ ತೋರ್ತಾ ಇದೆ ನನ್ನ ಒಂದು ಕ್ಷೇತ್ರದಲ್ಲಿ ಇನ್ನು ಎರಡು ಲಕ್ಷ ಇಪ್ಪತ್ತು ಸಾವಿರ ಜನ ಇದ್ರೂ ಒಂದು ಕ್ರೀಡಾಂಗಣ ಇಲ್ಲ ಅಂತದ್ದು ಒಂದು ವಿಪರ್ಯಾಸ ಬಹುಶಃ ನಾನು ಕೂಡ ಅದನ್ನು ಕೇಳಿದ್ದೆ ಜಿಲ್ಲಾ ಮಟ್ಟದ ಒಂದು ಕ್ರೀಡಾಂಗಣ ಬೇಕು ಅಂತ ಕೇಳಿದ್ದೆ ಸಚಿವರನ್ನ ನಾವು ಉಸ್ತುವಾರಿ ಕೇಳಿದ್ದೆ ಇಲ್ಲ ಒಂದು ಕಡೆ ಇವತ್ತು ಗಡಿನಾಡು ಭಾಗದಲ್ಲಿ ಒಂದ್ರ ಕಡೆ ಆಂಧ್ರ ಒಂದು ಕಡೆ ತಮಿಳುನಾಡಲ್ಲಿ ಇವತ್ತು ನಮ್ಮ ಬಹುತೇಕ ಆ ಮಟ್ಟಕ್ಕಾಗಿದೆ ಅಂತ ಬಹುಶಃ ನಮ್ಮ ಸಚಿವರಿಗೆ ಗೊತ್ತಾಗಿದೆ ಮನವನ್ನು ನಾವು ಹೇಳಿದ್ವಿ ಬಹುಶಃ ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ಒಂದು ಒಂದು ಮೂಗು ಮೂಗಿಗೆ ಒಂದು ತುಪ್ಪ ಸುರತರ ಖಾಸಗಿ ಸಹಭಾಗತ್ವದಲ್ಲಿ ಇವತ್ತು ನಾವು ಕೇಳಿದ್ದು ಇಡೀ ನಮ್ಮ ಒಂದು ರಾಜ್ಯದಲ್ಲಿ ಕೋಲಾರ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತ ಮನವಿಯನ್ನು ಕೇಳಿದ್ವಿ ನಮ್ಮ ಸಿಎಂ ಅವರು ಒಪ್ಕೊಂಡಿದ್ರು ಆದ್ರೆ ಒಂದು ಖಾಸಗಿ ಸಹಭಾಗತ್ವ ಅಂತಂದ್ರೆ ಒಂದು ಖಾಸಗಿ ಅವರು ಅಂದ್ರೆ ನಮ್ಗೆ ಅರ್ಥ ಆಗ್ತಲ್ಲ ಏನಂತ ಇವತ್ತು ನಾವು ಕೇಳಿದ್ದು ಒಂದು ಮೆಡಿಕಲ್ ಕಾಲೇಜ್ ಬೇಕು ನಮ್ಮ ಉದ್ದೇಶಕ್ಕೆ ನಮ್ಮ ಜಿಲ್ಲೆಗೆ ಕೇಳಿದ್ವಿ ಆದ್ರೆ ಖಾಸಗಿ ಸಹಭಾಗದಲ್ಲಿ ಕೊಡೋದು ಒಂಥರ ಅನ್ಯಾಯ ಆಗಿದೆ ದಯವಿಟ್ಟು ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಸಿಎಂ ಅವರು ಗಮನ ತಗೊಂತಾರೆ ಕೋಲಾರ ಜಿಲ್ಲೆ ಕೂಡ ಈ ಜಿಲ್ಲೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸೇರಿದೆ ಅನ್ನೋದು ಒಂದು ಮನವಿಯನ್ನು ಮಾಡ್ತೀನಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಇವತ್ತು ತಮಗೆ ಗೊತ್ತಿರಲಿ ಇಲ್ಲಾರು ನಮ್ಮ ಒಬ್ಬರು ಹೇಳ್ತಾ ಇದ್ರು ನಿಮ್ಗೆ ಕೆ ಸಿ ವ್ಯಾಲ್ಯೂ ಇದೆಯಲ್ಲ ರಿವರ್ ಅಂತ ಕೇಳ್ತಾ ಇದ್ರು ಬಹುಶಃ ಅವ್ರು ರಿವರ್ ಅವ್ರು ಕೆ ಸಿ ವ್ಯಾಲ್ಯೂ ಅಂತಂದ್ರೆ ಇವತ್ತು ಬೆಂಗಳೂರಿಗೆ ಇರ್ತಕ್ಕಂಥ ಒಳಚರಂಡಿ ನೀರವನ್ನು ಬಿಡ್ತಕ್ಕಂಥ ಪದ್ಧತಿ ಅಂತ ಇದೆ ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಇವತ್ತು ಸಾಕಷ್ಟು ಜನ ಕೆ ಸಿ ವ್ಯಾಲ್ಯೂ ಬಗ್ಗೆ ಸಾಕಷ್ಟು ಜನ ರೈತರು ಹೋರಾಟಗಾರರು ಕೇಸಲನ್ನ ಹಾಕಿಸಿಕೊಂಡು ಕೋರ್ಸುತ್ತಾಡ್ತಾ ಇದಾರೆ ಆದ್ರೆ ಒಂದು ಅನ್ಯಾಯ ಏನಂತಂದ್ರೆ ಇವತ್ತು ಅದರಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿವನ್ನ ಇಡೀ ಭಾರತಕ್ಕೆ ನಾವು ಸಪ್ಲೈ ಮಾಡ್ತಾ ಇದ್ವಿ ಸಭಾಧ್ಯಕ್ಷರೇ ಆದ್ರೆ ಎಚ್ ಎನ್ ವ್ಯಾಲ್ಯೂ ಕೆ ಸಿ ವ್ಯಾಲ್ಯೂ ಬಗ್ಗೆ ಮೂರನೇ ಹಂತದ ಶುದ್ಧೀಕರಣ ನಡಿಕೊಡ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ರು ಅದು ಕೂಡ ಶೂನ್ಯ ಆಗಿದೆ ಮನ್ನ ಸಭಾಧ್ಯಕ್ಷರೇ ಇನ್ನೊಂದು ನೋವು ಏನಂತಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಮೀಸಲಾ ಕ್ಷೇತ್ರದ ಒಂದು ಅಭ್ಯರ್ಥಿ ಆಗಿದ್ದೀನಿ ಪ್ರಜಾಪ್ರಭುತ್ವ ನಾನು ಕೂಡ ಒಂದು ಗೆದ್ದು ಬಂದಿದ್ದೀನಿ ಆದ್ರೆ ಇವತ್ತಿನ ಒಂದು ಮಾತನಾಡಕ್ಕೆ ಹೇಳಕ್ಕೆ ಮೂರೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರದ ನೂರ ಮೂವತ್ತಾರು ಕೋಟಿ ಬಿಡುಗಡೆ ಮಾಡಿದ್ರು ಆದ್ರೆ ನಾನು ಕೊಟ್ಟಿದ್ದಾರೆ ಆದ್ರೆ ಇಪ್ಪತ್ನಾಲ್ಕು ಕೋಟಿ ಬಿಡುಗಡೆ ಮಾಡಿದ್ರು ಕ್ಷೇತ್ರಕ್ಕೆ ಜೀವನ ಕೊಟ್ಟಿದ್ದಾರೆ ಆದ್ರೆ ಕೋಟಿ ಕೊಟ್ಟಿದ್ದಾರೆ ಬಹುಶಃ ನಾನು ಸಹಕಾರ ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿ ಕೇಳ್ತೀನಿ ನಾನು ಕೂಡ ಪ್ರಜಾಪ್ರಭುತ್ವ ಗೆದ್ದಿದ್ದೀನಿ ಯಾಕೆ ನನಗೆ ತಾರತಮ್ಯ ಮಾಡ್ತಾ ಇದ್ದೀರಿ ಇವತ್ತು ಶೂನ್ಯ ವೇಳೆದಲ್ಲಿ ಇವತ್ತು ನನಗೆ ಒಂದು ಕೋಟಿ ಮಾತ್ರ ಬಿಡುಗಡೆ ಮಾಡಿದರೆ ಅದು ಬೇರೆ ಇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಒಂದು ಬೇರೆ ಒಂದು ಇದಕ್ಕೆ ಒಂದು ಐದು ಕೋಟಿ ಆರು ಕೋಟಿ ಹತ್ತು ಕೋಟಿ ಮನವಂತೆ ಬಿಡುಗಡೆ ಮಾಡಿದಿರಿ ಆದರೆ ನನ್ನ ಮೀಸಲಾತಿ ಕ್ಷೇತ್ರದಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಇರ್ತಕ್ಕಂಥ ಜನದಲ್ಲಿ ಏನು ಉತ್ತರ ಕೊಡ್ಬೇಕು ಅವರು ಯಾವ ಕ್ಯಾರಿಗೆ ಯಾವ ಕೇರಿಗೆ ಯಾವ ಲೈಟ್ ಹಾಕಬೇಕು ಯಾವ ಸಿಮೆಂಟ್ ಹಾಕ್ಬೇಕು ಅನ್ನೋದು ಗೊತ್ತಾಗ್ತಲ್ಲ ಮನ ಸಭಾಧ್ಯಕ್ಷರೇ ಸೊ ಮುಂದಿನ ದಿವಸದಲ್ಲಿ ಬಹುಶಃ ಮಾನ್ಯ ಮಾದೇವಪ್ನವರು ಮಾನ್ಯ ಸಚಿವರಾಗಿರ್ತಕ್ಕಂಥವರು ವಿಶೇಷವಾದ ಅನುದಾನವನ್ನ ನಮ್ಮ ಮುಳುವಾಗ ಕೊಡ್ತಾರಂತ ಒಂದು ನಾನು ನಂಬಿದ್ದೀನಿ ಸೊ ಬಹುಶಃ ಅವರೆಲ್ಲ ಒಂದು ಕಡೆ ಸೋದರ ಸೋದರ ಅಂದ್ಬಿಟ್ಟು ನನಗೆ ಒಂದು ಮೂಗಿಗೆ ತುಪ್ಪ ಸುರಿಸ್ತಾವ್ರೆ ಯಾವುದೇ ಸೋದರತ್ವವನ್ನು ಕಾಣಿಸ್ತಾ ಇಲ್ಲ ಇಲ್ಲಿ ನನ್ನ ಸಭಾಧ್ಯಕ್ಷರೇ ಸೊ ಮುಂದಿನ ದಿವಸದಲ್ಲಿ ಮಾನ್ಯ ನಮ್ಮ ಸಚಿವರಾಗಿರ್ತಕ್ಕಂಥ ಬೈತಿ ಬಸವರಾಜ್ ಸುರೇಶ್ ಅಣ್ಣವರು ಹತ್ರ ಇದಾರೆ ನಮ್ಮ ಸಿಎಂ ಅವ್ರಿಗೆ ದಯವಿಟ್ಟು ವಿಶೇಷವಾದ ಕಾಳಜಿಯನ್ನು ಇಟ್ಟು ಕೋಲಾರ ಜಿಲ್ಲೆಗೆ ಒಂದು ಅನುದಾನವನ್ನು ಅಂತ ನಂಬಿಕೆ ನನಗಿದೆ ಮೊನ್ನೆ ಸಭಾಧ್ಯಕ್ಷರೇ ಬರ ಗೊತ್ತಿರಲಿ ನನ್ನ ಒಂದು ಲಾಸ್ಟ್ ಒಂದು ಪಾಯಿಂಟ್ ಮಾತಾಡಿದ ಸಭಾಧ್ಯಕ್ಷೆ ನಿಮ್ಗೆ ನನ್ನ ತೊಂದರೆ ಕೊಡಕ್ ಹೋಗಲ್ಲ ಮೂರು ದಿವ್ಸ ನಾನು ಕೂಡ ಉಪವಾಸ ಮಾಡ್ತಾ ಇದ್ದೀನಿ ಮೂರು ದಿವ್ಸಿಂದ ಸಭಾಧ್ಯಕ್ಷರೇ ಇವತ್ತು ಬಯಲು ಸೀಮೆ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಯಾವ ಪುರುಷಾರ್ಥ ಕೋಶ ಇಟ್ಟಿದ್ದಾರೆ ಬನ್ನ ಸಿಎಂ ಅವ್ರು ಹೇಳಬೇಕು ಸಾವಿರದ ಒಂಬೈನೂರ ತೊಂಬತ್ತೈದು ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಬಯಲು ಸೀಮೆ ಕೆ ಆರ್ಗೆ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಅನುದಾನ ಕೆ ಕೆಆರ್ ಕೊಡ್ಲಿ ಕಲ್ಯಾಣ ಕರ್ನಾಟಕ ಕೊಡ್ಲಿ ಆದ್ರೆ ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ ನಮ್ಮ ಒಂದು ಏನು ಬಯಲು ಸೀಮೆಗೆ ಎಂಬತ್ ಮೂರು ಕೋಟಿ ಇದು ಯಾವ ತಾರತಮ್ಯ ಯಾವ ಪುರುಷಾರ್ಥಕ್ಕೆ ಬಯಲುಸೀಮೆ ಬೇಕು ಅಂತ ನಾನು ಕೇಳಕ್ಕೆ ಇಷ್ಟ ನನ್ನ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಟ್ಟಿದ್ದಾರೆ ನಾನು ಬಹಿಷ್ಕಾರವನ್ನು ಮಾಡಿದ್ದೀನಿ ಆ ಒಂದು ಅಮೌಂಟ್ ಅನುದಾನ ಬೇಡ ಅಂತ ಬಹಿಷ್ಕಾರ ಮಾಡಿದ್ದೀನಿ ಬಹುಶಃ ಸಿ ಸಿಎಂ ಅವ್ರ ಮಾತು ಕೇಳ್ತೀನಿ ಬಹುಶಃ ಅದು ಬೇರೆ ಕಡೆ ಇಟ್ಕೊಂಡ್ಬಿಟ್ಟು ಇವ್ ಇದಕ್ಕೊಂದು ಅಧಿಕಾರವನ್ನು ಕೊಟ್ಟು ಅಧ್ಯಕ್ಷ ಮಾಡಿದಿರಿ ಈ ಯಾವ ಪುರುಷಾರ್ಥಕ್ಕೆ ಅಂತ ಗೊತ್ತಾಗ್ತಲ್ಲ ಇನ್ನು ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೊಡ್ಲಿ ಅಂತ ಕೋರ್ಕೊಂತೀನಿ ಆದ್ರೆ ಅದೇ ರೀತಿಯಲ್ಲಿ ಒಂದು ಹತ್ತು ಪರ್ಸೆಂಟ್ ಆದ್ರೂ ಕೂಡ ಒಂದು ಬಯಲು ಸೀಮೆ ಕೊಟ್ಟು

ಇವತ್ತು ಬೋರ್ ಹಿಡಿಬೇಕು ತರಕಾರಿ ಬೆಳಿಬೇಕು ಇವತ್ತು ನಮ್ಮ ಆ ಬಂದಿದೆ ಯಾಕೆ ಯಾವ ಸರ್ಕಾರ ಬಂದ್ರು ರಾಜ್ಯ ಸರ್ಕಾರದ ಯಾವ ಸರ್ಕಾರ ಬಂದ್ರು ಮುಡ್ಭಾಗ ನಮ್ಮ ಇಲ್ವಾ ನಮ್ಮಲ್ಲಿ ಕರ್ನಾಟಕ ರಾಜ್ಯ ವರ್ಷದ ನನ್ನ ಕ್ಷೇತ್ರ ಇಲ್ವಾ ನಿಮ್ಮಲ್ಲಿ ಯಾಕೆ ನಮ್ಮನ್ನ ಅಷ್ಟೊಂದು ತಾರತಮ್ಯ ಮಾಡ್ತಾ ಇದೀರಿ ಖಂಡಿತವಾಗ್ಲಿ ಯಾವ ಸರ್ಕಾರ ಬರಲಿ ರಾಜ್ಯ ಸರ್ಕಾರ ಯಾವ್ದೋ ಸರ್ಕಾರ ಬರಲಿ ಶೂನು ನೋಡ್ತಾ ಮಕ್ಕಳ ನೋಡ್ತಾ ಇದ್ರೆ ಬಹುಶಃ ಮುಂದಿನ ದಿವಸ ಇದೇ ರೀತಿ ಆದ್ರೆ ನಮ್ದು ಹೋರಾಟ ಬೇರೆ ನಮ್ಮ ಕುಡಲಿಕ್ಕೆ ನೀರಿಲ್ಲ ನಮ್ಮ ನೀರಿಲ್ಲ ದಯವಿಟ್ಟು ನಾವೆಲ್ಲ ವಲಸೆ ಹೋಗ್ತಾ ಇದೀವಿ ದಯವಿಟ್ಟು ಮುಂದಿನ ದಿವಸ ಹೆಚ್ಚಿನ ಒಂದು ಆ ತಾರತಮ್ಯ ಕೊಡದೆ ಕಲ್ಯಾಣ ಕರ್ನಾಟಕಕ್ಕೆ ದಯವಿಟ್ಟು ಹೆಚ್ಚು ಅಭಿವೃದ್ಧಿ ಕೊಡ್ಲಿ ನಾನು ಅದ್ರ ಮಾಡ್ತಾ ಇಲ್ಲ ಆದ್ರೆ ಬಯಲ ಸುಮೆ ಬರಿ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಡ್ತಾ ಬ್ರದರ್ ಅರ್ಧ ಅರ್ಥ ಮಾಡ್ಕೊಳ್ಳಿ ಮೂವತ್ತೈದು ಲಕ್ಷ ಯಾವ ಕ್ಯಾರಿಗೆ ಏನ್ ಮಾಡ್ತಾರೆ ಹೇಳ್ತಾ ದಯವಿಟ್ಟು ಸಭಾಧ್ಯಕ್ಷೆ ಕೋಲಾರ ಜಿಲ್ಲೆ ಕೂಡ ಡಿ ವಿಜಿ ಹುಟ್ಟಿರ್ತಕ್ಕಂಥ ನಾಡು ಮನೆ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು ನಾವು ಕೂಡ ಅರವತ್ತು ಕಿಲೋಮೀಟರ್ ಬೆಂಗಳೂರಿಗೆ ಇದೀವಿ ಆದ್ರೆ ಅಭಿವೃದ್ಧಿ ಶೂನ್ಯ ಆಗಿದೀವಿ ಮುಂದಿನ ದಿವಸ ನಾಲ್ಕು ಜನ ಕಾಂಗ್ರೆಸ್ ಶಾಸಕರು ಇದಾರೆ ಇಲ್ಲಿ ಬಟ್ ಆದ್ರೆ ಈ ಒಂದು ಇದರಲ್ಲಿ ಬರೀ ಸಹಕಾರ ಸಹಭಾಗತ್ವ ನಮ್ಮ ಕೋಲಾರದಲ್ಲಿ ಪಟಾಕಿ ಹಚ್ಬಿಟ್ರು ಸ್ಪೀಡ್ ಸ್ಪೀಡ್ ಹಚ್ಬಿಟ್ರು ಏನೋ ಬಂದ್ಬಿಟ್ಟು ಬಂದ್ಬಿಟ್ಟು ಅದು ಗೊತ್ತಿಲ್ಲ ಖಾಸಗಿ ಸಹಭಾಗತ್ವ ಇದು ಬಹುಶಃ ಮುಂದಿನ ದಿವಸದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಅಭಿವೃದ್ಧಿ ಮಾಡಿಕೊಡ್ತಾರೆ ಕೋಲಾರ ಜಿಲ್ಲೆ ಬಗ್ಗೆ ವಿಶೇಷವಾಗಿ ಇದು ಮಾಡ್ತಾರೆ ಮಾನ್ಯ ಸಭಾಧ್ಯಕ್ಷೆ ಏನ್ ಕೆ ಸಿ ವ್ಯಾಲಿ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ರೈತರು ಕೇಸ್ ಹಾಕಿಕೊಂಡು ಅವ್ರ ಮಕ್ಕಳ ಮರಿ ಬಿಟ್ಟು ಅವ್ರ ಮನೆಗೋಸ್ಕರ ಹೋರಾಟ ಮಾಡಿದ್ರು ಅವರು ಇವತ್ತು ದಯವಿಟ್ಟು ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಕೆ ಸಿ ವ್ಯಾಲಿ ಅಭಿವೃದ್ಧಿ ಕೊಟ್ಟವ್ರು ನೀವು ಅದು ಸ್ಥಾಪನೆ ಮಾಡಿದ್ರ ನೀವು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಮೂರನೇ ಅಂತ ಶುದ್ಧೀಕರಣ ಮಾಡಿಕೊಟ್ರೆ ನಾವು ಬದುಕ್ತಿವಿ ಸಭಾಧ್ಯಕ್ಷೆ ಬಗ್ಗೆ ಹೆಚ್ಚಿನ ವಲವಿ ಕೊಟ್ಟು ದಯವಿಟ್ಟು ಮೂರು ದಿವ್ಸನೇ ಕಾಯ್ತಾ ಇದ್ರ ಬಗ್ಗೆ ಮಾತಾಡಬೇಕಲ್ಲ ಮೂರು ದಿವಸ ಕಾಯ್ತಾ ಇದ್ದೀವಿ ಸಭಾಧ್ಯಕ್ಷ ನಾನು ಕೈ ಮುಗಿದು ಕೇಳ್ತೀನಿ ಕೋಲಾರ ಜಿಲ್ಲೆ ಬೇರೆ ಮಾಡಕ್ ಹೋಗ್ಬೇಡಿ ನಾವು ಕೂಡ ನಿಮ್ ಮಕ್ಕಳ ಸಭಾಧ್ಯಕ್ಷ ದಯವಿಟ್ಟು ನಮಗೆ ಕುಡ್ಲಿಕ್ಕೆ ನೀರು ಕೊಡಿ ಸಭಾಧ್ಯಕ್ಷ ನಾವೇನು ಕೇಳ್ತಾ ಇಲ್ಲ ನಾವ್ ಹೆಂಗ್ ಬದುಕೊಂತೀವಿ ಕುಡ್ಲಿಕ್ಕೆ ನೀರು ಕೊಡಿ ಎತ್ತಿನ ಒಳೆ ಎತ್ತಿನ ಒಡೆ ಎತ್ತಿನ ಒಳೆ ಬಹುಶಃ ನನ್ನ ಇಲ್ಲಿ ಬಂದಾಗ ಎತ್ತಿನ ಒಳ ಬರಬಹುದು ಅನ್ಸ್ತಾ ಇದ್ದಲ್ಲಿಗೆ ಎತ್ತಿನ ಒಳೆ ಪ್ರತಿ ದಿನ ಎತ್ತಿನ ಒಳೆ ಅಂತ ಬಂದಿದ್ದಿಲ್ಲ ದಯವಿಟ್ಟು ಬಹುಶಃ ಇದನ್ನ ಅರ್ಥ ಮಾಡ್ಕೊಂಡು ನಾವು ಕುಡಲಿಕ್ಕೆ ನೀರು ಕೇಳ್ತಾ ಇದೀವಿ ನಾನು ಒಂದೊಂದು ದಿವಸ ಹೇಳಿದೆ ಪಕ್ಕದ ರಾಜ್ಯದಲ್ಲಿ ಆಂಧ್ರದಲ್ಲಿ ಪಕ್ಕದಲ್ಲಿ ಇದೆ ಅಲ್ಲಿ ನಾನೇ ಬಂದಿದೆ ನಮ್ಮ ಕೃಷ್ಣ ಮೇಲ್ದಂಡೆ ಯೋಜನೆ ಪಾಲ್ ಕೇಳಿ ಪಾಲ್ ಕೇಳಿ ಪಾಲ್ ಕೇಳಿ ಅಂತ ಬಹುಶಃ ಅದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ ಸೊ ಮುಂದಿನ ದಿವಸ ಇದೇ ಕೋಲಾರ ಜಿಲ್ಲೆ ಬಗ್ಗೆ ಏನೋ ಮನೋಭಾವ ಮಾಡಿದ್ರೆ ರಾಜಕೀಯದಲ್ಲೂ ನಾವು ಜನ ತೋರಿಸಬೇಕಾಗುತ್ತೆ ಬೇರೆ ಬೇರೆ ಕೂಡ ತೋರ್ಸ್ಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿ ಮನವಿ ಮಾಡ್ತಾ ಹೆಚ್ಚಿನ ಆಯ್ತು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಮೂರು ದಿವಸದಿಂದ ವನವಾಸ ಮಾಡಿ ಉಪವಾಸ ಮಾಡಿ ಕೂತಿದ್ದೀನಿ ಇಲ್ಲಿ ಇವತ್ತೊಂದು ನನ್ನ ಮೇಲೆ ಮನವಿ ಮಾಡಿದ್ರೆ ಲೋಕಸಭಾಧ್ಯಕ್ಷ ಎರಡ್ ನಿಮಿಷ ಇತ್ತೀಚೆಗೆ ನನ್ನ ಮಾನ್ಯ ಗೃಹ ಸಚಿವರು ಇಲ್ಲೇ ಒಂದು ಮಾತನ್ನ ಹೇಳ್ತೀನಿ ಗೃಹ ಸಚಿವರಿಗೆ ನನಗೆ ಪರ್ಸನಲ್ ಅಂಕಲ್ ಆಗಬೇಕು ಪ್ರತಿ ಐ ಪಿ ಎಲ್ ಬಂದ್ರು ಕೂಡ ನನ್ನ ಮುಳಬಾಗೃಷ್ ಅದರಿಂದ ಮೂವತ್ತರಿಂದ ನಲವತ್ತು ಜನ ಮಕ್ಕಳು ಏನು ಮತ ವಯಸ್ಸಿನ ಮಕ್ಕಳು ಊರ್ ಬಿಡ್ತಾವ್ರು ಏನಕ್ಕೆ ಅಂತಂದ್ರೆ ಒಂದು ಬೆಟ್ಟಿಂಗ್ ದಂಧೆಯಲ್ಲಿ ಸಿಕ್ಕಾಕೊಂಡ್ರು ಎಲ್ಲ ಒಂದು ಕಡೆ ಅನುಮಾನ ಬರ್ತಾ ಇದೆ ಪೊಲೀಸ್ ಇಲಾಖೆಯಲ್ಲಿ ಇನ್ವಾಲ್ವ್ಮೆಂಟ್ ಅಂತ ಬರ್ತಾ ಇದೆ ಅಧ್ಯಕ್ಷೆ ಇವತ್ತು ನಾನು ಮನವಿ ಮಾಡಿದ್ದೀನಿ ಪ್ರತಿ ಸಾರಿ ಪ್ರಶ್ನೆ ಕೇಳ್ತಾ ಇದ್ದೀನಿ ಇವತ್ತು ಕೋಲಾರ ಜಿಲ್ಲೆ ಮಕ್ಕಳು ಐ ಪಿ ಎಲ್ ದಂಧೆಯಲ್ಲಿ ಇಂದು ಇನ್ವಾಲ್ವ್ಮೆಂಟ್ ಆಗಿ ಹಾಳಾಗ್ತಾ ಇದಾರೆ ವಿಶೇಷ ತಂಡವನ್ನು ರಚಿಸಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ